ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಬ್ದಾದವರು ನಿನ್ನೆ ಅಂದರೆ 15ನೇ ತಾರೀಕು 12ನೇ ತಿಂಗಳು 2024 ಡೈಮಂಡ್ ಹಾಲ್ದಲ್ಲಿ ಬಾಬಾವರು ಉಪಸ್ಥಿತಿ ಇದ್ದರು. ಬಾಬಾವರು ವಿಶೇಷವಾಗಿ ಮಕ್ಕಳಿಗೆ ವಿಶೇಷವಾದಂಥ ಮಾತುಗಳನ್ನು ಯಾವಾಗಲೂ ಹೇಳ್ತಿರ್ತಾರೆ. ನಾವು ವಿಶೇಷ ಆಗಬೇಕಂದ್ರೆ ಬಾಬಾವ್ರ ಮಾತುಗಳನ್ನು ನೆನಪಿಟ್ಟುಕೊಂಡು ಪುರುಷಾರ್ಥದಲ್ಲಿ ತೀವ್ರ ಪುರುಷಾರ್ಥಿಗಳಾಗಬೇಕು ಅಂತ ಬಾಬಾವರು ಹೇಳಿದರು. ಬಾಬಾವ್ರದ್ದು ಮುರಳಿಯಲ್ಲಿ ವಿಶೇಷವಾದಂಥ ಮಾತುಗಳಲ್ಲಿ ಬಾಬಾವ್ರು ಕೇಳಿದ್ರೆ ನಿನ್ನೆ ಬೇಫಿಕರ್ ಬಾದ್ಶಾಗಳು ನೀವು, ಅಂದ್ರೆ ಚಿಂತೆ ಇಲ್ಲದ ರಾಜರು, ಈ ಸಭೆಯನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು ಬಾಬಾವರು. ವಿಚಾರ ಮಾಡಿ, ಪರಮಾತ್ಮ ಬಂದು ನಮಗೆ ಹೇಳ್ತಿದ್ದಾರೆ, ಇದು ನೀವು ಚಿಂತೆ ಇಲ್ಲದ ರಾಜರು, ಇದು ರಾಜ್ಯಸಭೆ ಇರುವುದು ಇಡೀ ಕಲ್ಪದಲ್ಲಿ ಈಗ ಮಾತ್ರ ಇರುವುದು. ಯಾವ ಕಲ್ಪದಲ್ಲಿ 2500 ವರ್ಷ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ನಾವು ರಾಜರಿರ್ತೀವಿ, ಅಲ್ಲಿ ಯಾವುದೇ ಪ್ರಕಾರವಾದ ತೊಂದರೆಗಳಿಲ್ಲ. ಸತ್ಯುಗ ಅಂದ್ರೇ ಸಂಪನ್ನ ಜಗತ್ತಿರ್ತದೆ. ದ್ವಾಪರ ಯುಗದ ಅನೇಕ ರಾಜರು ಬಂದರು, ಆದರೆ ಅವ್ರಿಗೆ ಅನೇಕ ರಾಜರಿಗೆ ಚಿಂತೆಗಳೇ ಚಿಂತೆಗಳೇ. ಆದರೆ ಸಂಗಮಯುಗದಲ್ಲಿ ಬಾಬಾವ್ರು ಹೇಳ್ತಾರೆ, ಈಗ ಮಾತ್ರ ನೀವು ಇದು ಈ ಸಭೆಯಲ್ಲಿದ್ದೀರಿ. ಬಾಬಾವ್ರು ಹೇಳಿದರು, ರುಹಾನಿ ಅಂದ್ರೆ ರುಹಾನಿ ಈ ಶಬ್ದ ಇದೆಯಲ್ಲ, ಇದು ಕೇವಲ ಸಂಗಮಯುಗದಲ್ಲಿದೆ. ಅದಕ್ಕೆ ರುಹಾನಿ ರಾಜರು, ಚಿಂತೆ ಇಲ್ಲದ ರಾಜರು, ನೀವು ಮುಂಜಾನೆ ಎದ್ದ ಏಳುವುದರಿಂದ ಚಿಂತೆರಹಿತವಾದಂಥ ಜೀವನವನ್ನು ಮಾಡ್ತಾ ಇರ್ತೀರಿ. ಎಲ್ಲಿವರೆಗೆ? ಇಡೀ ದಿನ ಮಾತಾಡ್ತಾ ಇದ್ದರು, ಊಟ ಮಾಡ್ತಾಯಿದ್ರು, ಕರ್ಮ ಮಾಡ್ತಾಯಿದ್ರು, ಚಿಂತೆಯೇ ಇಲ್ಲ. ಯಾಕಂದರೆ ಭವಿಷ್ಯದ ಚಿಂತೆ ಇಲ್ಲ, ಪರಮಾತ್ಮನ ಪ್ರಾಪ್ತಿಯಾಗಿದೆ. ಅದಕ್ಕೆ ಬಾಬಾವ್ರು ಇವತ್ತು ಹೇಳಿದರು, ನೀವು ಮಲಗುವ ಮುನ್ನೂ ಸಹ ಚಿಂತೆ ಇಲ್ಲ, ಹಾಗೆಯೇ ಮಲಗಿದ ನಿದ್ದೆ ಮಾಡುವ ಸಲುವಾಗಿಯೂ ಚಿಂತೆ ಇಲ್ಲ. ಅದಕ್ಕೆ ಬಾಬಾವ್ರು ಹೇಳಿದರು, ಅನುಭವ ಮಾಡ್ತೀರಾ ಅಂತ ಕೇಳಿದ್ರೆ ಬಾಬಾವರು, ಚಿಂತೆ ರಹಿತವಾದಂತಹ ಇದು ನಾವು ರಾಜರು. ಎದರ ಮೇಲೆ ರಾಜರು? ಕರ್ಮೇಂದ್ರಿಯಗಳ ಮೇಲೆ ರಾಜರು. ಅದಕ್ಕೆ ಬಾಬಾವ್ರು ಹೇಳ್ತಾಯಿದ್ರು, ಪ್ರಶ್ನೆ ಕೇಳ್ತಾಯಿದ್ರು, ಆಗಬೇಕಾಗಿದೆ ಆಗಿದ್ದೀರಾ ಅಂತ ಕೇಳಿದ್ರು ಬಾಬಾವರು. ಚಿಂತೆ ಇಲ್ಲದ ರಾಜರು ಯಾರು? ಸ್ವರಾಜ್ಯದ ಅಧಿಕಾರಿಗಳು. ಸ್ವರಾಜ್ಯದ ಮೇಲೆ ಯಾವ ಕರ್ಮೇಂದ್ರಿಯಗಳ ಮೇಲೆ ರಾಜ್ಯವನ್ನು ಮಾಡ್ತಾರಲ್ಲ ಅವರು ಈಗಿನ ರಾಜರು. ಯಾರು ಈಗ ಇಂದ್ರಿಯಗಳ ಮೇಲೆ ರಾಜ್ಯ ಮಾಡ್ತಾರಲ್ಲ, ಬರುವಂಥ ಯುಗದಲ್ಲಿ ಸತ್ಯುಗ ತ್ರೇತಾಯುಗದಲ್ಲಿ ಅವರು ರಾಜರಾಗ್ತಾರಂತ ಹೇಳಿದ್ರು ಅವರು. ಬಾಬಾವ್ರು ಹೇಳ್ತಾಯಿದ್ರು, ಬೇಫಿಕರ್ ಬಾದ್ಶಾಹ. ಬೇಫಿಕರ್ ಅಂದರೆ ಚಿಂತೆ ಇಲ್ಲ, ಸ್ವರಾಜ್ಯ ಅಧಿಕಾರಿಗಳು. ಇಂತಹ ಸಭೆ ನಿಮ್ಮ ಮಕ್ಕಳ ಸಭೆ ಇದು. ಅದಕ್ಕೆ ಈ ಚಿಂತೆ ಇಲ್ಲದ ರಾಜರ ಸಭೆಯನ್ನು ಬಾಬಾವ್ರು ನೋಡ್ತಾ ಇದ್ದಾರೆ. ಅನುಭವ ಮಾಡಿ, ನಮಗೆ ಯಾವುದೇ ಪ್ರಕಾರ ಚಿಂತೆ ಇಲ್ಲ, ಎಲ್ಲವನ್ನ ಬಾಬಾ ಕೊಟ್ಬಿಡಿ. ನಿಮ್ಮ ಎಲ್ಲ ಚಿಂತೆಗಳನ್ನು ತಂದೆಗೆ ಕೊಟ್ಟಿದ್ದೀರಾ, ಕೊಡಬೇಕಾಗಿದೆಯಾ, ಕೊಟ್ಟಿದ್ದೀರಾ ಅಂತ ಕೇಳ್ತಾರೆ ಬಾಬಾವರು. ಚಿಂತೆ ಇಲ್ಲ, ಮುಗೀತಲ್ಲ ಈಗ ಎಲ್ಲ ಚಿಂತೆ ವಾಪಸ್ ಕೊಟ್ಟ ನಂತರ ಖಾಲಿ ಆದ್ರಿ, ಫ್ರೀ ಹಗರಾದ್ರಿ. ಅದಕ್ಕೆ ಬೇಫಿಕ್ರ್ ಬಾದ್ಶಾಗರಾಗ್ರಿ, ಅಮೂಲ್ಯ ಜೀವನ ಮಾಡ್ತಾ ಇದ್ದೀರಿ. ಈ ಶಬ್ದ ಅಮೂಲ್ಯ ಜೀವನವನ್ನು ಮಾಡ್ತಾ ಇದ್ದೀರಿ. ಅಮೂಲ್ಯ ರತ್ನಗಳು ಎಲ್ಲರ ತಲೆ ಮೇಲೆ ಏನು ಪವಿತ್ರತೆಯ ಲೈಟದ ಕಿರಣ ಇದೆ ಅಂತ ಹೇಳಿದ್ರು ಬಾಬುವರು. ಸತ್ಯುಗದಿಂದ ತ್ರೇತಾದವರೆಗೆ ನಾವು ದೇವತೆಗಳಿದ್ದೀವು. ದ್ವಾಪರ ಯುಗದಿಂದ ನಮ್ಮ ಚಿತ್ರಗಳನ್ನು ಮಾಡಿ ಭಕ್ತರು, ಈ ವಿಕಾರಿ ರಾಜಗಳು ಅವರ ಪೂಜೆ ಮಾಡ್ತಾರೆ. ಆದ್ರೆ ಆ ಫೋಟೋದ ಹಿಂದೆ ಯಾವಾಗಲೂ ಏನಿರ್ತದೆ ಅಂದ್ರೆ ಎರಡು ಕಿರೀಟ ಇರ್ತಾವೆ. ಒಂದು ಕಿರೀಟ ಸ್ಥೂಲವಾದಂತಹ ಬಂಗಾರದ್ದು ವಜ್ರದ ಕಿರೀಟ ಇರ್ತದೆ. ಇನ್ನೊಂದು ಕಿರೀಟ ಆ ಫೋಟೋದ ಹಿಂದೆ ತಲೆ ಹಿಂದೆ ಒಂದು ಲೈಟ್ ಇರ್ತದೆ, ಗುಂಡಂಗೆ ರೌಂಡಾಗಿ ಹೆಂಗೆ ಚಂದ್ರನ ಹಾಗೆ ಒಂದು ಲೈಟ್ ಇರ್ತದೆ. ಅದಕ್ಕೆ ಬಾಬಾ ಹೇಳ್ತಾರೋ ನಿಮ್ಗೆ ಲೈಟ್ ಕಿರಣ ಕೊಡ್ಲಾಕ ಬರ್ತದೆ, ಹೊಳೆಯುತ್ತದೆ ಅಂತ ಹೇಳಿ ಬಾಬಾ ಅವ್ರು ನೋಡ್ತಾ ಇದ್ರಂತ. ಎರಡೂ ಕಿರೀಟಗಳನ್ನು ಬಾಬಾ ಅವ್ರು ನೋಡ್ತಾ ಇದ್ರು. ಲೈಟದ ಕಿರೀಟ ಚಿಂತೆ ಮಾಡಬೇಡಿ, ಭಾರವನ್ನು ಕೊಟ್ಬಿಡಿ. ನಿಮ್ಮ ಚಿಂತೆ, ನಿಮ್ಮಲ್ಲಿ ಏನು ಭಾರ ಇದೆ, ನಿಮ್ಮಲ್ಲಿ ಏನು ಟೆನ್ಷನ್ ಅದ, ನನಗೆ ಕೊಟ್ಬಿಡಿ, ಅದನ್ನು ಇಟ್ಕೊಂಡು ಕುಟ್ಕೊಂಬೇಡ್ರಿ ಅಂತ ಹೇಳಿ ಬಾಬಾ ಅವರು. ತಲೆ ಮ್ಯಾಗ ಇಟ್ಕೊಂಡು ಕೂತ್ರೆ ಏನಾಗ್ತದೆ? ಭಾರ ಆಗ್ತದೆ. ಬಾಬಾ ಅವ್ರು ಎರಡು ಮಾತು ಹೇಳಿದ್ರು. ಇಲ್ಲ ಅಂದ್ರೆ ಈ ಬುಟ್ಟಿ ಅಂದ್ರೆ ಈ ವಸ್ತುಗಳನ್ನು ಮಾರ್ಲಕ್ಕೆ ಬರ್ತಾರಲ್ಲ, ಬುಟ್ಟಿ ಇಟ್ಕೊಂಡು ಬರ್ತಾರಲ್ಲ, ಆ ಬುಟ್ಟಿ ಇದೆಯಾ ಚಿಂತೆದು ಅಥವಾ ಕಿರೀಟ ಇದೆಯಾ? ಯಾವಾಗ ನಾವು ಚಿಂತೆ ಮಾಡ್ತೀವೋ, ಇದರ ಬಗ್ಗೆ ವಿಚಾರ ಮಾಡ್ತೀವಿ, ಏನಾದರೂ ಚಿಂತೆ ಮಾಡ್ತೀವಿ, ನಮ್ಮ ಬಗ್ಗೆ ಏನಾಗ್ತದೆ, ನಾಳೆಗೆ ಹೆಂಗಾಗ್ತದೆ, ಭವಿಷ್ಯದಲ್ಲಿ ಏನಾಗಬೇಕು, ಮಕ್ಕಳದ್ದು ಏನಾಗ್ತದೆ, ಪರಿವಾರದ ಏನಾಗ್ತದೆ, ಜಗತ್ತಿನಲ್ಲಿ ಏನಾಗ್ತದೆ, ಇಲ್ಲಿ ಚಿಂತೆ ಆದಾಗ ಆವಾಗ ನಿಮ್ಮ ತಲೆ ಮ್ಯಾಗ ಬುಟ್ಟಿ ಇದೆ ಅಂತ ಅನುಭವ ಮಾಡಂತ ಹೇಳಿ ಬಾಬು ಅವರು. ವಿಚಾರ ಮಾಡಿರಿ, ಕಿರೀಟ ಮತ್ತು ಬುಟ್ಟಿ ಎರಡರಲ್ಲಿ ಯಾವುದು ಇದೆ? ಬುಟ್ಟಿ ಅಸಹ್ಯ ಕಾಣ್ತಲ್ಲ, ಬುಟ್ಟಿ ಇಟ್ಕೊಂಡು ಹೋಗೋದು ಹೆಂಗೆ, ಕಿರೀಟ ಹಾಕೊಂಡು ಹೆಂಗೆ, ರಾಜನ ಹೋಗೋದು ಹೆಂಗೆ, ಒಂದು ಯಾವುದೋ ವಸ್ತುವನ್ನು ಮಾರೋ ಬುಟ್ಟಿ ಇಟ್ಕೊಂಡು ತಿರ್ಗಾಡೋದು ಹೆಂಗೆ? ತೆಗೆದುಕೊಂಡು ಬನ್ನಿರಿ. ಅದನ್ನು ಬುದ್ಧಿ ಮುಂದೆ ಬಾಬರು ಹೇಳಿದ್ರು, ತೊಗೊಂಡು ಬರ್ರಿ ನಿಮ್ಮ ಬುದ್ಧಿ ಒಳಗೆ ಯಾವುದು ಒಳ್ಳೆಯದು ನೀವೇ ವಿಚಾರ ಮಾಡಿ ಹೇಳಿರಿ. ಟೀಚರಿಗೆ ಕೇಳಿದ್ರಿ ಬಾಬೂರು, ಯಾರು ಬಾಬೂರು ನಿಮಿತ್ತವಾದಂಥ ಟೀಚರ್ ಇದಾರಲ್ಲ ಅವ್ರಿಗೆ ಕೇಳ್ತಾಯಿದ್ರು, ನಿಮ್ಮ ಕಿರೀಟ ಏನಿದೆಯಲ್ಲ ಕರ್ಮ ಇಂದ್ರಿಯಗಳ ಮೇಲೆ, ಈಗ ನೀವು ರಾಜರು ಯಾರ ಮ್ಯಾಗ ಆಗಬೇಕು? ಕರ್ಮೇಂದ್ರಿಯಗಳ ಮೇಲೆ ರಾಜರಾಗಬೇಕು. ನಿಮ್ಮ ರಾಜರು ನೀವೇ. ಪವಿತ್ರತೆಯ ಲೈಟದ ಕಿರೀಟಧಾರಿ ಧಾರಣೆ ಮಾಡಿರಿ. ಸಂಪೂರ್ಣ ಪವಿತ್ರತೆ ಯಾವಾಗ ಕಿರೀಟವನ್ನು ಧಾರಣೆ ಮಾಡ್ತೀವೋ ಆವಾಗ ಸತ್ಯುಗದಲ್ಲಿ ಶ್ರೇಷ್ಠ ರಾಜರಾಗ್ತೀವಿ. ಅದಕ್ಕಾಗಿ ನಿಮ್ಮ ನೆನಪಿನಲ್ಲಿ ಜಡಚಿತ್ರವನ್ನು ಡಬಲ್ ಕಿರೀಟ ತೋರಿಸಿದ್ದಾರೆ. ಬಾಬೂರು ಹೇಳಿದರು, ಹ್ಯಾಂಗ ನೀವು ಏನು ಈಗ ಅದಿರಿ, ಸತ್ಯುಗದಲ್ಲಿ ಇರ್ತೀರಿ, ಅದನ್ನು ಡಬಲ್ ಕಿರೀಟಧಾರಿಯನ್ನಾಗಿ ತೋರಿಸ್ತಾ ಇದ್ದಾರೆ ದ್ವಾಪರ ಯುಗದ ರಾಜರು. ಬಹಳ ಜನ ರಾಜರು ಬಂದರು ದ್ವಾಪರ ಯುಗದಿಂದ. ಅವರಿಗೆ ಇದು ಇಲ್ಲ, ಅವರಿಗೆ ಚಿಂತೆಗಳು ತಾಜಿ ಇಲ್ಲ, ಅವ್ರಿಗೆ ಯಾವುದು ಪವಿತ್ರತೆ ತಾಜಿಲ್ಲ. ಚಿಂತೆ ಇಲ್ಲದ ಸ್ವರಾಜ್ಯ ಅಧಿಕಾರಿಗಳು ನೀವು, ಪವಿತ್ರತೆ ಶಕ್ತಿಯ. ಅದಕ್ಕೆ ಬಾಬಾವರು ಹೇಳಿದರು, ಕರ್ಮ ಇಂದ್ರಿಯಗಳ ಮೇಲೆ ನೀವು ರಾಜ್ಯ ಮಾಡಿರಿ.
ಬ್ರಹ್ಮ ಬೇದಶಾ ಬಾದಶಾ ಅಂತ ಹೇಳಿದ್ರು ಬಾಬುವರು. ಬೇಫಿಕರ್ ಬಾದಶಾ ಅಂದರೆ ಚಿಂತೆ ಇಲ್ಲದ ರಾಜರು, ಸದಾ ಸ್ವಲ್ಪ ಸಂತುಷ್ಟರ ಅನ್ನೋರಾಗಿದ್ದೀರಾ, ಸಂಪೂರ್ಣ ಸಂತುಷ್ಟರಾಗಿದ್ದೀರಾ, ಯಾವುದೇ ಪ್ರಕಾರದ ಅಪವಿತ್ರತೆ ಇರಬ್ಯಾಡ್ದು, ಯಾವಾಗಲೂ ಸಂತುಷ್ಟರು ಅವರು, ಎಲ್ಲಿ ಅಪ್ರಾಪ್ತಿ ಇಲ್ಲ. ಯಾರು ಸಂಗಮಯುಗದಲ್ಲಿ ಬಾಬುವರು ಏನು ಹೇಳ್ತಾ ಇದ್ರು, ಯಾರು ಸಂಪೂರ್ಣವಾಗಿ ಸಂತುಷ್ಟರದಾರ ಅವರು ಬೇಫಿಕರ್ ಬಾದ್ಶಾರು. ಬಾಬಾವ್ರು ಕೇಳಿದ್ರು, ಅಪ್ರಾಪ್ತಿ ಏನಾದರೂ ಇದೆಯಾ ನಿಮ್ಮ ಜೀವನದಲ್ಲಿ, ಏನಾದರೂ ಬೇಕಾ? ಅಪ್ರಾಪ್ತಿ ಅಂದರೆ ಪ್ರಾಪ್ತಿ ಇನ್ನೂ ಆಗಬೇಕು, ಸಂಪೂರ್ಣ ಸಂತುಷ್ಟ ಜೀವನ ಇದೆಯಾ? ಎಲ್ಲ ಪ್ರಾಪ್ತಿಗಳನ್ನು ಬಾಬಾವರು ಮಾಡಿಸಿದಾರ, ಸಂತುಷ್ಟತೆ ಹೀಗೆ ಇದ್ದೀರಾ ಪರಮಾತ್ಮ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಏನು ಮಾಡ್ಕೋಬೇಕು, ಬಾಬಾವ್ರು ಕೇಳೋ ಮುಂದೆ ಮನಸ್ಸಿನಲ್ಲಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿ ಅದನ್ನು ಚೇಂಜ್ ಮಾಡ್ಕೋಬೇಕು. ಮುಂದೆ ಬಾಬಾವ್ರು ಹೇಳಿದ್ರು, ಚೆಕ್ ಮಾಡಿ ಕೊಳ್ಳಿರಿ, ನಾನು ಸದಾ ಸರ್ವ ಪ್ರಾಪ್ತಿ ಸ್ವರೂಪ ಸಂತುಷ್ಟನಾಗಿದ್ದೀನಾ, ನಿಮ್ಮನ್ನು ಚೆಕ್ ಮಾಡ್ಕೊರಿ. ಒಂದು ಹಾಡದ, ಯಾವುದು ಹಾಡದ? ಬ್ರಾಹ್ಮಣರ ಜೀವನದಲ್ಲಿ, ದೇವತೆಗಳ ಜೀವನದಲ್ಲಿ ಅಪ್ರಾಪ್ತಿ ಅನ್ನೋದು ಯಾವುದೇ ಒಂದು ವಸ್ತು ಇಲ್ಲ, ಎಲ್ಲವೂ ಸಿಕ್ಕಿದೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ದೇವತೆ ಅಲ್ಲ, ಬ್ರಾಹ್ಮಣರ ಜೀವನದಲ್ಲಿ ಅವರು ಬಾಬಾವ್ರು ಹೇಳ್ತರು ಸರ್ವ ಖಜಾನೆಯನ್ನು ಸಂತುಷ್ಟತೆ. ಬಾಬಾವ್ರು ಎಷ್ಟು ಖಜಾನೆ ಕೊಟ್ಟಿದಾರಲ್ಲ, ಇನ್ನೇನು ಬೇಕು ಅಂತ ಬಾಬಾವ್ರು ಕೇಳ್ತರು. ಜೀವನದ ಶ್ರೇಷ್ಠ ಶೃಂಗಾರವನ್ನು ದಿನಾಲೂ ಬಾಬಾವ್ರು ಮಾಡ್ತಾರೆ. ಈ ಬಾಬಾವನ ಮಹಾವಾಕ್ಯ, ಬಾಬಾವನ ಮುರಳಿ, ಬಾಬಾವನ ಮಾತುಗಳನ್ನು ಕೇಳುವುದನ್ನು ಇದನ್ನು ಸಹ ಒಂದು ಶೃಂಗಾರವಾಗಿದೆ. ಅದು ಶ್ರೇಷ್ಠ ಒಂದು ಅಮೂಲ್ಯವಾದಂಥ ಮಾತುಗಳಾಗಿದ್ದಾವೆ. ಸಂತುಷ್ಟತೆ ಆತ್ಮ ಆಗಿದ್ದೀರಾ. ಬಾಪ್ದಾದ ಅವರು ಹೇಳ್ತಾಯಿದ್ರು, ಇಂತಹ ಬೇಫಿಕರ್ ಬಾದ್ಶಾ ಮಕ್ಕಳನ್ನು ನೋಡಿ ಖುಷಿ ಆಗ್ತಾ ಇದೆ, ಭಗವಂತನಿಗೆ ಖುಷಿ ಆಗ್ತಾ ಇದೆ. ಏನು ಹೇಳಿದ್ರು? ನನ್ನ ಬಾಬೋರೇನು ವಾ ನನ್ನ ಭಾಗ್ಯ, ನಾನು ಎಂಥ ಬೇಫಿಕರ್ ಬಾದ್ಶಾ. ಬಾಬೋರು ಹೇಳಿದರು, ನಿಮ್ಮನ್ನು ನಿಮ್ಮ ವಾ ವಾ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಚಿಂತೆ ಇಲ್ಲದಂತಹ ರಾಜರಿಗೆ ಬೇಫಿಕರ್ ಆಗುವುದರಿಂದ ಬಹಳ ಸಹಜವಾಗಿದೆ. ಬಾಬೂರು ಬೇಫಿಕರ್ ಬಾದ್ಶಾ, ಚಿಂತೆ ಇಲ್ಲದ ರಾಜರು ಆಗಬೇಕಂದ್ರೆ ಏನು ಮಾಡಬೇಕು ಒಂದು ಸಣ್ಣ ಶಬ್ದ ಹೇಳ್ತಾರೆ ಬಾಬುವರು. ಅದಕ್ಕೆ ಬಾಬುವರು ಹೇಳಿದರು, ಬಹಳ ಸರಳದ ಇದು. ಏನದ, ಒಂದು ಸ್ವಲ್ಪ ಒಂದು ಶಬ್ದ ಅರ್ಥ ಮಾಡ್ಕೊಂಡ್ರೆ ಸಾಕು. ಆ ಶಬ್ದ ಯಾವುದು ಅಂದರೆ ನಾನು ಅನ್ನೋದು ಹೋಗಿ ನೀವು ಅನ್ನೋದು ಬರಬೇಕು. ನಾನು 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 ಇಲ್ಲ, ನೀವು ನೀವು ನೀವು, ನಿಮ್ಮದು ನಿಮ್ಮದು ನಿಮ್ಮದು. ಅಂದರೆ ಬಾಬಾ ಮೈ ಅವ್ರ ಮೇರ ಅಂದ್ರೆ ನಾ ಇಲ್ಲ. ಬಾಬಾ ಅವ್ರು ಹೇಳ್ತಾರೆ, ಒಂದೇ ಶಬ್ದದ ಅರ್ಥ ಮಾಡ್ಕೊಳ್ಳಿ, ನನ್ನದು ಅನ್ನೋದು ಬರಬಾರ್ದು. ಅಹಂಕಾರ, ಅದು ಅಹಂಕಾರದ ನಿಶಾನಿ, ನನ್ನದು ಇಲ್ಲ, ಎಲ್ಲವೂ ಬಾಬಂದು. ಅದಕ್ಕೆ ಬಾಬಾವ್ರು ನಿಮ್ದು ಹಿಂದಿಯಲ್ಲಿ ಏನು ಹೇಳ್ತಾರೆ, ಮೈ ಮೈ ಇಲ್ಲ. ಮೈ ಅಂದ್ರೆ ಏನದು?
ಏನಂತಾರೆ ಅದಕ್ಕೆ, ಆಡು, ಏನಂತಾರೆ ಬಕ್ರ, ಬಕ್ರ ಅಂದ್ರೆ ಈ ಆಡು, ಮೇಕೆ, ಮೇಕೆ, ಹಾಂ, ಅದಕ್ಕೆ ಏನಂತಾರೆ ಅದು ಮೇ ಮೇ ಅಂತ ಅದು. ಅದಕ್ಕೆ ಬಾಬಾವ್ರು ಅದಕ್ಕೆ ಅದನ್ನ ಏನು ಮಾಡ್ತಾರಲ್ಲಿ, ಅದನ್ನು ಕಟ್ ಮಾಡ್ತಾರೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ನಾನು ಅನ್ನೋದು ತೆಗೆದುಬಿಟ್ಟು ನೀವು ಅನ್ನೋದು ಸ್ವಲ್ಪ ಒಂದು ಶಬ್ದನ ಚೇಂಜ್ ಮಾಡಿರಿ, ಅವಾಗ ದೊಡ್ಡ ಪರಿವರ್ತನೆ ಆಗ್ತದೆ. ನನ್ನದು ಅನ್ನೋಬೇಡಿ, ಮುಂದೆ ಪರಿವರ್ತನೆ ಮಾಡಿಕೊಳ್ಳಿ. ಬಾಬಾವ್ರು ಹೇಳಿದ್ರು, ಮುಂದೆ ಪರಿವರ್ತನೆ ಮಾಡಿಕೊಳ್ಳಿ. ಈಗ ಪರಿವರ್ತನೆ ಆಗಿರಿ. ನಾನು ಉದಾಸೀನಾಗುವುದು. ಉದಾಸ ಅಂದ್ರೇನು? ಬೇಜಾರು ಮಾಡ್ಕೊಳ್ಳೋದು, ಚಿಂತೆವಾಗಿರೋದು, ಅದಕ್ಕೆ ಉದಾಸ, ಉದಾಸ ಅಂತಾರೆ ಹಿಂದಿ ಒಳಗೆ ಉದಾಸ. ಯಾರು ಯಾರು ಉದಾಸರಿರ್ತಾರಲ್ಲ ಅವರು ಮಾಯದ ದಾಸರಾಗ್ತಾರಂತೆ. ದಾಸರಂದ್ರೆ ಕೆಲಸಗಾರರು, ಮಾಯ ಕೆಳಗಡೆ ಕೆಲಸ ಮಾಡೋರಿಗೆ ದಾಸರಂತಾರೆ. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಉದಾಸರು ಯಾರು ಇರ್ತಾರಲ್ಲ ಅವರು ದಾಸರಾಗ್ತಾರೆ. ಅದಕ್ಕೆ ಯಾರ ಹತ್ರ ನಾನು ಅಂತ ಬಂತಲ್ಲ ಅದು ಅವರು ಉದಾಸರಾಗ್ತಾರೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ನೀವು ಉದಾಸರಾಗಬೇಡಿ. ಮಧ್ಯದಲ್ಲಿ ಬರೋರು ಯಾರು ಅವರು ಉದಾಸರಾಗ್ತಾರೆ, ನೀವು ಆದಿಯಿಂದ ಬಂದವರು. ಯಾಕೆಂದರೆ 63 ಜನ್ಮ ಏನಾಗಿದೆ, ಇದೇ ಚಿಂತೆ, ಮಾತುಗಳು, ಬುದ್ಧಿಯಲ್ಲಿ ವಿಚಾರಗಳು, ಇವೆಲ್ಲದಿಂದಾಗಿ ನಾವು ಅದು ಏನಾಗಿದೆ ಆತ್ಮದಲ್ಲಿ ಪಕ್ಕಾ ಆಗಿಬಿಟ್ಟಿದೆ 63 ಜನ್ಮದ್ದು. ಅದಕ್ಕೆ ಅದನ್ನು ಬಿಡ್ರಿ ಅಂತ ಬಾಬೂರು ಹೇಳಿದರು. ಏನು ಉದಾಸ ಅಂದರೆ ದಾಸರಾಗಬೇಡ್ರಿ, ಕೆಲಸಗಾರರಾಗಬೇಡ್ರಿ, ಬಾಬೂರು ಅಧಿಕಾರಿ ಮಕ್ಕಳಾಗ್ರಿ, ಕರ್ಮೇಂದ್ರಿಗಳ ಮೇಲೆ ರಾಜರು ಮಾಡ್ರಿ ಅಂತ ಬಾಬೂರು ಹೇಳಿದರು. ಅದಕ್ಕಾಗಿ ಬಾಬ್ದಾದ್ರು ಹೇಳುವರು, ಎಲ್ಲ ಮಕ್ಕಳು ಬೇಬಿಕರ್ ಬಾದಶಾಹರಾಗಿದ್ದೀರಿ, ಚಿಂತೆ ರಹಿತ ರಾಜರಾಗಿದ್ದೀರಿ. ಈಗಿದ್ದರೂ ಏನಾದರೂ ಚಿಂತೆ ಇದೆಯಾ, ಸ್ವಲ್ಪ ಏನಾದರೂ ಚಿಂತೆ ಇದೆಯಾ, ಇಟ್ಕೊತೀರಾ ಅಂತ ಬಾಬೂರು ಕೇಳ್ತಾಯಿದ್ರು. ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ಏನಾದರೂ ಇದ್ದರೆ ಬಾಬು ಕೊಟ್ಬಿಡಿ, ಕೊಟ್ಟುಬಿಡಿ ತಂದೆಯವರಿಗೆ. ಏನಾ ಚಿಂತೆ ಕೊಟ್ಬಿಡ್ರಿ. ತಂದೆ ಹೇಳುವರು, ಭಾರ ನನಗೆ ಕೊಡಿ, ನೀವು ಡಬಲ್ ಲೈಟ್ ಆಗಿರಿ. ಡಬಲ್ ಲೈಟ್, ಏಕ್ದಮ್ ಹಲ್ಕಾ ಹಲ್ಕಾ ಲೈಟ್ ಲೈಟ್, ಡಬಲ್ ಲೈಟ್ ಒಳ್ಳೆಯದು. ಚೆನ್ನಾಗಿ ಚೇಂಜ್ ಮಾಡ್ಕೊಳ್ಳಿ. ಏನದ ಅಮೃತವೇಳೆ ಯೋಗದಲ್ಲಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ಬಾಬರು. ವಿಶ್ವ ಪರಿವರ್ತನೆ ಅದಕ್ಕೆ ಬಾಬುರು ಹೇಳಿದ್ರು, ನಿಮ್ಮ ಹತ್ರ ಅಮೃತವೇಳೆ ಯೋಗದಲ್ಲಿ ಎದ್ದು ಅದನ್ನು ಚೆಕ್ ಮಾಡ್ಕೋಬೇಕು, ಅದನ್ನು ಚೇಂಜ್ ಮಾಡ್ಕೊಂಡು. ಸಮಯ ಬುದ್ಧಿಯಲ್ಲಿ ಸಹ ಯಾವುದೇ ಚಿಂತೆ ಇಲ್ಲ ತಾನೇ? ಬಾಬುವ್ರು ಕೇಳ್ತಾಯಿದ್ರು, ಸ್ವಲ್ಪನೂ ಚಿಂತೆ ಏನಾದರೂ ಭಾರ ಇದೆಯಾ ತಲೆ ಮೇಲೆ ಇದ್ದರೂ ಬಾಬು ಕೊಟ್ಬಿಡಿ, ಇರಬಾರ್ದು, ಡಬಲ್ ಲೈಟ್ ಆಗಿರಿ. ಅಮೃತ ವೇಳೆ ವಿಶೇಷವಾಗಿ ಹೋಮ್ವರ್ಕನ್ನು ಕೊಡ್ತಿದ್ದಾರೆ ಬಾಬುವರು. ಏನು ಹೋಮ್ವರ್ಕ್ ಕೊಡ್ತಾಯಿದ್ದಾರೆ? ಚೆಕ್ ಮಾಡ್ಕೊಳ್ಳಿ ಮತ್ತು ಚೇಂಜ್ ಮಾಡ್ಕೊಳ್ಳಿ. ಬರೀ ಚೆಕ್ ಮಾಡಿ ಬಿಡಬೇಡ ಅಂತ ಹೇಳಿದ್ರು ಬಾಬುವರು. ಏನೇ ಚಿಂತೆ ಇದೆಯಾ ಬಾಬಾ, ಹೃದಯದಿಂದ ಅನುಭವ ಮಾಡಿ, ಬಾಬಾ ಇದನ್ನು ನಿನಗೆ ಕೊಡ್ತಾಯಿದ್ದೀನಿ, ಈಗ ಸ್ವಲ್ಪ ನಿಮ್ಮ ಮಗ ನಿಮ್ಮ ಪರಿವಾರ ಇದೆ, ಲೌಕಿಕ ಪರಿವಾರ, ಬಾಬಾ ಇದು ನಿನ್ನ ಪರಿವಾರ, ಏನೋ ಒಂದು ಕಾರ್ಯ ಮಾಡ್ಬೇಕು ಹೋಗಬೇಕಾಗಿದೆ ನೀವು, ಬಾಬಾ ಇದನ್ನು ನಾನು ಮಾಡ್ತಾಯಿದ್ದೀನಿ, ನಮ್ಮ ಜೊತೆ ಬನ್ನಿ, ಬಾಬಾನ ಯಾವಾಗಲೂ ಜೊತೆ ಅನುಭವ ಮಾಡಂತ ಬಾಬಾವ್ರು ಹೇಳಿದರು. ಚೇಂಜ್ ಮಾಡಿ ನಾವು ಬಾಪ್ದಾದ ಮೇಲೆ ಮೇಲೆ ಹೇಳುವರು. ಬಾಪ್ದಾದ ಮ್ಯಾಗಿನ ಮ್ಯಾಗ ಏನು ಹೇಳ್ತಾರೆ? ಸ್ವಯಂ ಮತ್ತು ನಿಮ್ಮನ್ನು ನೋಡಿರಿ, ನಿಮ್ಮನ್ನು ನೋಡ್ಕೋರಿ, ಬ್ರಹ್ಮ ಬಾಬಾ ನೋಡ್ರಿ, ಆವಾಗ ಅನುಭವ ಆಗ್ತದೆ. ಸಮಯವನ್ನು ನೋಡಿ, ಸಮಯ ಏನಿದೆ ಈಗ ಬಹಳ ಫಾಸ್ಟ್ ಹೋಗ್ತಾ ಇದೆ, ಮತ್ತು ನಿಮ್ಮನ್ನು ನೋಡ್ಕೊಳ್ಳಿ, ಎರಡೂ ಅಂತರ ವಿಚಾರ ಮಾಡಿ. ಸಮಯ ಬಹಳ ಸ್ಪೀಡ್ ಹೋಗ್ತಾ ಇದೆ, ನೀವು ನಿಧಾನವಾದರೆ ಹೆಂಗಾಗ್ತದೆ? ಅದಕ್ಕೆ ಬಾಬಾವ್ರು ನೋಡ್ರಿ ಹೇಳಿದರು, ಮತ್ತೆ ಹೇಳಿದರು ಬಾಬಾವರು, ಹೀಗೆ ಆಗೋದು ನಮಗೆ ಗುರುತು ಇಲ್ಲ ಅನ್ಬೇಡ್ರಿ. ಮತ್ತೆ ಇಲ್ಲರಿ ನಮಗೆ ಗುರುತಿನೇ ಆಗಲಿಲ್ಲ, ಸಮಯ ಹೋಗಿಬಿಡ್ತು, ಇಷ್ಟು ಫಾಸ್ಟ್ ಬಾಬಾವ್ರು ಪುರುಷಾರ್ಥ ಮಾಡ್ತಾರಂತ ನಮ್ಗೆ ಗುರ್ತಿಲ್ಲ, ವಿನಾಶ ಬಂದೇ ಬಿಡ್ತು, ನಮ್ಗೆ ಪುರುಷಾರ್ಥ ಮಾಡ್ಲಿಕ್ಕೆ ಟೈಮ್ ಸಿಗಲಿಲ್ಲ ಅಂತ ಅನ್ಬೇಡ್ರಿ. ಹೀಗೆ ಬಾಬಾ ಹೇಳ್ತಿದಾರೆ. ಅದಕ್ಕೆ ಒಳ್ಳೆ ತೀರ್ಮಾನ ಮಾಡ್ಕೊಳ್ಳಿ. ಏನಂತ, ಸಮಯದಂಗೆ ನೀವು ತೀವ್ರ ಪುರುಷಾರ್ಥ ಮಾಡಿರಿ. ಆ ಸಮಯಕ್ಕಿಂತ ಮುಂದೆ ನೀವು ಈಗ ಪುರುಷಾರ್ಥದಲ್ಲಿ ಏನು ಮಾಡ್ಬೇಕಂದ್ರೆ ಹೃದಯದಿಂದ ಪುರುಷಾರ್ಥ ಮಾಡಿರಿ, ಅಂತಿಮ ಸಮಯದಲ್ಲಿ ತೀವ್ರ ಪುರುಷಾರ್ಥಿಗಳಾಗ್ರಿ, ತೀವ್ರ ಪುರುಷಾರ್ಥ ಮಾಡ್ರಿ ಅಂತ ಹೇಳಿದ್ರು. ಬಹಳ ಕಾಲ ಅಭ್ಯಾಸ ಬಾಬಾವ್ರು ಹೇಳಿದ್ರು. ಒಬ್ಬೊಬ್ಬರು ಏನಂತಾರಂತ ಮಕ್ಕಳು, ಅಂತಿಮ ವಿನಾಶ ಬಂದಾಗ ನೋಡೋನು, ಮತ್ತು ಈಗೇನಾಗ್ತದೆ, ಮತ್ತು ಅವಾಗ ಪುರುಷಾರ್ಥ ಮಾಡ್ಲಕ್ಕೆ ಆಗ್ತದಲ್ಲ ಅಂತ ಸಂಕಲ್ಪ ಮಾಡ್ತಾರಂತ ಕೆಲವೊಂದು ಮಕ್ಕಳು. ಅದಕ್ಕೆ ಬಾಬಾವ್ರು ಹೇಳಿದ್ರು, ಯಾರು ಭಾಳ ಕಾಲ ಸಮಯದಲ್ಲಿ ಈ ಪುರುಷಾರ್ಥ ಮಾಡ್ತಾರಲ್ಲ, ಅದಕ್ಕೆ ಒಂದೊಂದು ಗಂಟೆಯಲ್ಲಿ ಒಂದೊಂದು ನಿಮಿಷ ಅಶರೀರಿ ಆಗುವಂಥ ಅಭ್ಯಾಸವನ್ನು ಇದನ್ನು ಪಕ್ಕಾ ಮಾಡ್ಕೋಬೇಕು, ಡಬಲ್ ಅಂಡರ್ಲೈನ್ ಮಾಡ್ಕೋಬೇಕು. ಒಂದು ತಾಸಿಗೆ ಒಂದು ಸಲ ಬಾಬೋರ್ ನೆನಪು, ಒಂದು ತಾಸಿಗೆ ಒಂದು ಸಲ ಬಾಬೋರ್ ನೆನಪು, ಒಂದೊಂದು ನಿಮಿಷ ರೇ 10 ಸೆಕೆಂಡು 20 ಸೆಕೆಂಡು. ಅದಕ್ಕೆ ಬಾಬೋರು ಭಾಳ ಈ ಮಾತಿಗೆ ಒತ್ತು ಕೊಡ್ತಿರ್ತಾರೆ, ಅಂಡರ್ಲೈನ್ ಮಾಡ್ತಿರ್ತಾರೆ ಬಾಬೋರು. ಅದಕ್ಕೆ ಅಂತಿಮ ಸಮಯದಲ್ಲಿ ಹಿಂಗೆ ತಿಳ್ಕೊಬೇಡ್ರಿ, ಅವಾಗ ನಾವು ಮಾಡ್ಲಿಕ್ಕಾಗ್ತದೆ, ಇಲ್ಲ, ಈಗಿಂದೇನೇ ಮಾಡಬೇಕು. ಅದಕ್ಕೆ ರಾಜರಾಗಿ ನೋಡಿ, ನಿಮ್ಮನ್ನು ರಾಜರನ್ನಾಗಿ ನೋಡಿರಿ. ಅನ್ಯರು ಹೋಗುತ್ತಿದ್ದಾರೆ, ಮಾಡುತ್ತಿದ್ದೇನೆ, ಸಂಪನ್ನ ಆಗ್ತೇನೆ, ಇಲ್ಲ, ಹೀಗೆ ಮಾಡಬೇಕು. ಈಗ ಹಾರುವ ಕಲೆ ಅಂತ ಹೇಳಿದ ಬಾಬುವರು. ಈಗ ನಡೆಯುವುದು ಮುಗೀತು, ನಡೆಯುವುದು ಅಥವಾ ಫಾಸ್ಟಾಗಿ ಓಡೋದನ್ನು ಮುಗೀತು. ಈಗ ಹಾರುವ ಕಲೆ ಅಂದರೆ ಪುರುಷಾರ್ಥದಲ್ಲಿ ಈಗ ಇಟ್ಟು ಸ್ಪೀಡ್ ಮಾಡ್ಕೋಬೇಕು ನಾವು. ಏನಂತ ಬಾಬಾ ಏನು ಕೊಟ್ಟರು? ಎರಡು ರೆಕ್ಕೆಗಳನ್ನು ಕೊಟ್ಟಾರೆ. ಯಾವ ರೆಕ್ಕೆಗಳನ್ನು ಕೊಟ್ಟರೆ? ಉಮಂಗ ಮತ್ತು ಉತ್ಸಾಹ. ಜೀವನದಲ್ಲಿ ಬ್ರಾಹ್ಮಣರಿಗೆ ಎರಡು ರೆಕ್ಕೆಗಳನ್ನು ಕೊಟ್ಟರು ಬಾಬಾವರು, ಒಂದು ಉಮಂಗ ಮತ್ತು ಉತ್ಸಾಹ. ಅದಕ್ಕೆ ನೀವು ಹಾರ್ತಾ ಹಾರ್ತಾ ಯಾರ ಹತ್ತಿರ ಉಮಂಗ ಮತ್ತು ಉತ್ಸಾಹ ಇರ್ತದೆ ಅವರ ಪುರುಷಾರ್ಥ ತೀವ್ರ ಆಗ್ತದೆ. ತಂದೆ ವರದಾನ ಕೊಡ್ತಾರೆ, ನೆನಪಿಟ್ಕೋರಿ. ಒಂದು ಹೆಜ್ಜೆಗೆ ನೀವು ಮುಂದಿಟ್ರಂದ್ರೆ ಬಾಬಾವರು ಪ್ರಾಮಿಸ್ ಮಾಡ್ತಿದ್ದಾರೆ ಮಕ್ಕಳ ಜೊತೆ, ಏನು ನೀವು ಒಂದು ಹೆಜ್ಜೆ ಇಡಿ, ನಾನು ನಿಮ್ಮನ್ನು 1000 ಹೆಜ್ಜೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾರೆ ಬಾಬಾವರು. ಅದಕ್ಕೆ ಹಿಮ್ಮತ್ತಂದರೆ ಒಂದು ಬಲವಾದಂಥ ದೃಢ ಸಂಕಲ್ಪದಿಂದ ಏನು ಮಾಡಬೇಕು, ಹೃದಯದಿಂದ ಬಾಬಾವ್ರಿಗೆ ನೆನಪು ಮಾಡಿ ಬಾಬಾವ್ರು ಹೇಳಿದ್ರು, ಮಕ್ಕಳು ಪರಿಶ್ರಮ, ಮಕ್ಕಳು ಭಾಳ ಪರಿಶ್ರಮ ಪಡ್ತಾರಲ್ಲ, ಬಾಬಾಗ ನೋಡ್ರೆ ಸರಿ ಅನ್ಸಂಗಿಲ್ಲ ಅಂತ. ಖುಷಿಯಿಂದ ಪ್ರೀತಿಯಿಂದ ಮಾಡೋದು ಹೆಂಗೆ, ಭಾಳ ತ್ರಾಸು ಮಾಡ್ಕೊಂಡು ಕಠಿಣ ಪರಿಶ್ರಮ ಮಾಡಿ ಮಾಡೋದು ಪುರುಷಾರ್ಥ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ಮಕ್ಕಳನ್ನು ನಾನು ನೋಡಿದ ತಕ್ಷಣ ನನಗೇನಾಗ್ತದೆ, ನನಗೆ ಸರಿ ಅನಿಸೋದಿಲ್ಲ, ಪರಿಶ್ರಮ ಮಾಡಬೇಡ್ರಿ. 63 ಜನ್ಮ ಏನು ಮಾಡಿರಿ ನೀವು? ಅದೇ ಮಾಡ್ಕೋತ ಬಂದಿರಿ. ಭಕ್ತಿ ಮಾರ್ಗದಲ್ಲಿ ಏನು ಮಾಡಿದೆವು? ಪರಿಶ್ರಮ ಮಾಡಿದೆವು. ಪರಿಶ್ರಮ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ಸಿಗಲಿ, ಸ್ಥೂಲವಾದಂಥ ಭಕ್ತಿ ಮಾಡಿದೆವು, ಎಷ್ಟೋ ಕಿಲೋಮೀಟ್ರ್ ನಡ್ಕೊಂಡು ಹೋದೆವು, ಉಪವಾಸ ಮಾಡಿದೆವು, ಏನೇನೋ ಮಾಡಿದೆವು. ಅದನ್ನು ಬೇಡ. ಈಗ ಪರಮಾತ್ಮ ಬಂದಾನ, ನಿಮ್ಮ ಹೃದಯದಲ್ಲಿ ಪರಮಾತ್ಮನ ಅನುಭವ ಮಾಡಿ, ಪ್ರೀತಿಯಿಂದ ಅವನ ತಂದೆ ನೆನಪು ಮಾಡಿ ನೋಡಿ, ಪುರುಷಾರ್ಥ ಎಷ್ಟು ಸರಳ ಆಗ್ತದೆ. ಅದಕ್ಕೆ ತಂದೆ ಹೇಳ್ತಾರೆ, ನಾ ಬಂದೀನಿ, ನನ್ನ ಜೊತೆ ಅನುಭವ ಮಾಡಿರಿ, ನನ್ನ ಸಿಂಹಾಸನದ ಅಧಿಕಾರಿಯನ್ನೇ ಮಾಡ್ಕೋ, ಭಗವಂತನ ಹೃದಯದ ಸಿಂಹಾಸನ ಅಧಿಕಾರಿ. ಸ್ವಲ್ಪ ವಿಚಾರ ಮಾಡಿ ನೋಡಿ, ಭಗವಂತ ತನ್ನ ಹೃದಯವನ್ನು ನಮಗೆ ಕೊಟ್ಟಾರ, ಅವ್ರ ಹೃದಯದಲ್ಲಿ ಕೂತ್ಕೊಂಡ್ಬಿಡ್ರಿ ಸಿಂಹಾಸನದ. ಅದಕ್ಕೆ ಸಿಂಹಾಸನ ಅಧಿಕಾರಿಗಳಾಗ್ರಿ, ಬಾಬ್ದಾದ ಹೃದಯದಲ್ಲಿರಿ. ಭವಿಷ್ಯ ಸ್ವರಾಜ್ಯ ಸಿಕ್ಕಿ ಭವಿಷ್ಯದಲ್ಲಿ ರಾಜರಾಗೋದು ಆಗಲಿ, ಆದರೆ ಈಗ ಸರ್ವ ಮಕ್ಕಳಿಗೆ ಸಿಂಹಾಸನವನ್ನು ಬಾಬಾವ್ರು ಕೊಟ್ಟಿದ್ದಾರೆ. ಭವಿಷ್ಯದಲ್ಲಿ ವಜ್ರದ ತಖ್ತ ಇರ್ತದೆ, ವಜ್ರದ ಒಂದು ಸಿಂಹಾಸನ ಇರ್ತದೆ. ಅದಕ್ಕಿಂತ ಭಾಳ ಇಂಪಾರ್ಟೆನ್ಸ್ ತಖ್ತ ಏನಿದೆ ಈಗ ನಮ್ಮ ಹತ್ರ? ಬಾಬಾವ್ರ ಹೃದಯ ಇದೆ. ಪರಮಾತ್ಮ ಭಕ್ತಿ ಮಾರ್ಗದಲ್ಲಿ ನಾವು ಪರಮಾತ್ಮನ ಸಲುವಾಗಿ ಎಷ್ಟೋ ಕಾಲ ತಪಸ್ಸೆ ಮಾಡಿದಾಗ ಒಂದು ಕ್ಷಣ ಎಲ್ಲೋ ಸಾಕ್ಷಾತ್ಕಾರ ಆಗ್ತದೆ. ಆದರೆ ಇಲ್ಲಿ ಪರಮಾತ್ಮ ಪೂರ್ಣ ಬಂದು ಏನು ಹೇಳ್ತಾರೆ, ನಾನು ನನ್ನ ಹೃದಯವನ್ನು ನಿನಗೆ ಕೊಡ್ತೀನಿ, ಅದು ಈಗ ಮಾತ್ರ ಸಾಧ್ಯದ. ಅದಕ್ಕೆ ಪಾಂಡವರು ಮತ್ತು ಕೇಳಿದರು, ಇದ್ದೀರಾ ನೀವು ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ? ದೇಹ ಬಾಬಾ ಹೇಳಿದ್ರು, ದೇಹದಲ್ಲಿ ಇದ್ದು ಇದು ದೇಹದಲ್ಲಿ ಬರಬೇಡ್ರಿ, ಇದು ಮಣ್ಣದ, ಮಣ್ಣಿನಿಂದ. ಅದಕ್ಕೆ ದೇಹದ ಅಹಂಕಾರದಲ್ಲಿ ಬಂದಾಗ ಆ ಸಿಂಹಾಸನ ದೂರ ಆಗಿಬಿಡ್ತದೆ. ಆತ್ಮಾಭಿಮಾನಿ ಇದ್ದಾಗ ಆ ಸಿಂಹಾಸನದಲ್ಲಿ ಇರ್ತೀವಿ. ಏನೇ ಕಾರ್ಯ ಮಾಡಿದ್ರೂ ನಾನು ಆತ್ಮಸ್ವರೂಪದಲ್ಲಿ ಇದು ಮಾಡಿದ್ರೆ ಅಂದ್ರೆ ನೀವು ರಾಜರಾಗ್ರಿ. ಬಾಬ್ದಾದವರು ಎಲ್ಲ ಮಕ್ಕಳಿಗೆ ಪುರುಷಾರ್ಥ ಚಾಟನ್ನು ನೋಡ್ತಾ ಇದ್ರು ಅಂತ ಹೇಳ್ತಾರೆ ಬಾಬು ಅವರು. ಬಾಬು ಹೇಳ್ತಾರೆ, ಚಾಟ್ ನೋಡ್ತಾರೆ ಬಾಬು ಅವ್ರ ಮಕ್ಕಳನ್ನ, ನಾವು ಏನೇನು ಪುರುಷಾರ್ಥ ಮಾಡ್ತೀವಿ ಅಂತ ಹೇಳಿ. ಅದಕ್ಕೆ ಬಾಬ್ದಾದವರು ಪ್ರತಿಯೊಂದು ಮಕ್ಕಳಿಗೆ ಚೇಂಜ್ ಆಗಂತ ಹೇಳ್ತಿದ್ದಾರೆ. ಬಾಬೋರು ಖಜಾನೆಗಳನ್ನು ಕೊಟ್ಟಿದ್ದಾರೆ, ಸರ್ವ ಖಜಾನೆಗಳನ್ನು ವರದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಎಷ್ಟು ಜಮಾ ಅದಾವ ನೀವು ಚೆಕ್ ಮಾಡ್ಕೊರಿ ಅಂತ ಹೇಳಿ ಬಾಬೋರು ಹೇಳಿದ್ರು. ತಂದೆ ಕೊಟ್ಟ ಎಲ್ಲ ಖಜಾನೆಗಳನ್ನು ನೀವು, ಸರ್ವಶ್ರೇಷ್ಠ ಖಜಾನೆ ಯಾವುದು? ಶ್ರೇಷ್ಠ ಸಂಕಲ್ಪದ ಖಜಾನೆ, ಸಮಯದ ಖಜಾನೆ. ಈಗ ಸಂಗಮ ಯುಗದಲ್ಲಿ ಬಾಬುವರು ಮತ್ತೊಂದು ಸಲ ಮುರಳಿ ಹೇಳಿದರು, ಸಂಗಮ ಯುಗದ ಒಂದು ಸೆಕೆಂಡು ಒಂದು ವರ್ಷದ ಸಮಾನದ. ನೀವು ಏನೇನು ಸಂಕಲ್ಪ ಮಾಡ್ತಿರಲ್ಲ, ಬ್ರಾಹ್ಮಣ ಜೀವನದಲ್ಲಿ ಸರ್ವಶ್ರೇಷ್ಠವಾದಂಥ ಮಾತು ಯಾವುದಂದ್ರೆ, ನಮ್ಮ ಬುದ್ಧಿ ಒಳಗೆ ಯಾವಾಗಲೂ ಶ್ರೇಷ್ಠ ಸಂಕಲ್ಪ ಬರಬೇಕು. ಅದಕ್ಕೆ ಸರ್ವ ಖಜಾನೆ ಎಷ್ಟು ನೀವು ಪ್ರಾಪ್ತಿ ಮಾಡ್ಕೊಂಡಿರಿ, ಎಷ್ಟು ಜಮಾ ಮಾಡ್ಕೊಂಡಿರಿ ನೋಡ್ರಿ. ನಿಮ್ಮನ್ನು ಶ್ರೇಷ್ಠ ಶ್ರೇಷ್ಠತೆ ಅನುಭವ ಮಾಡಿರಿ. ಬಾಬಾವ್ರು ಹೇಳಿದರು, ಇದೆಲ್ಲ ಮಾತು ಕೇವಲ ಸಂಕಲ್ಪದಲ್ಲಿ ಖಜಾನೆ ವ್ಯರ್ಥ ಮಾಡ್ಕೋಬೇಡಿ. ಒಂದು ಸೆಕೆಂಡು ವ್ಯರ್ಥ ಮಾಡಬೇಡ್ರಿ. ಒಂದು ಸೆಕೆಂಡು ವ್ಯರ್ಥ ಆದರೆ ಬಹಳ ಸಮಯ ಹೋಗ್ತದೆ. ಕಳೆದುಕೊಂಡ್ರೆ ಜ್ಞಾನದ ಗುಣದ ಖಜಾನೆ ಏನೇನು ಬಾಬಾವ್ರು ಹೇಳಿದ್ರು, ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಶಕ್ತಿಗಳ ಖಜಾನೆ. ಇನ್ನೊಂದು ಸಲ ಈ ಎಲ್ಲ ಸರ್ವ ಈ ಖಜಾನೆಗಳ ಬಗ್ಗೆ ಒಂದು ವಿಶೇಷವಾಗಿ ಅನುಭವ ನಾವು ಮಾಡೋಣ. ಬಾಬಾವ್ರು ಹೇಳಿದ್ರು, ಆತ್ಮ ಮತ್ತು ಪರಮಾತ್ಮ ಅಂದ್ರೆ ಖಜಾನೆ ಸರಳವಾಗಿರುವುದು. ಯಾಕಂದ್ರೆ ನಾನು ಆತ್ಮದಲ್ಲಿ ನನ್ನ ತಂದೆ ಪರಮಾತ್ಮ ಅಂದ್ರಾಗ ಆ ಖಜಾನೆ ನಮಗೆ ಸರಳಾಗಿ ಸಿಗ್ತವೆ. ಪುರುಷಾರ್ಥದಲ್ಲಿ ಆಶೀರ್ವಾದ ಇದೆ ಅಂತ ಹೇಳಿದ್ರು ಬಾಬಾವರು. ಆಶೀರ್ವಾದ ಏನು ಮಾಡುತ್ತೆ? ಆಶೀರ್ವಾದ ತಗೋರಿ, ಆಶೀರ್ವಾದ ಕೊಡ್ರಿ, ಸುಖವನ್ನು ಕೊಡ್ರಿ, ಸುಖವನ್ನು ತಗೋರಿ. ಅದಕ್ಕೆ ಬಾಬಾವರು ಈ ಮಾತಿನ ಒಂದು ಮುಂದೆ ಹೇಳ್ತಿದ್ದಾರೆ, ಯಾರಾದರೂ ನಿಮಗೆ ದುಃಖ ಕೊಟ್ರಂದ್ರೆ ದುಃಖ ತಗೋಬೇಡಿ, ದುಃಖಿಗಳಾಗಬೇಡ್ರಿ ಅಂತ ಬಾಬಾವ್ರು ಹೇಳಿದರು. ಕೆಲವು ಮಂದಿ ದುಃಖ ಕೊಡೋದಿಲ್ಲ ಯಾರಿಗೂ, ಆದರೆ ಯಾರ್ಯಾರು ಏನಂದ್ರೆ ಮನಸ್ಸಿಗೆ ಹಚ್ಕೊಂಡ್ಬಿಡ್ತಾರೆ, ಅದನ್ನು ದುಃಖಿ ಆಗ್ತಾರೆ. ಅದಕ್ಕೆ ಬಾಬಾವ್ರು ಹೇಳಿದರು, ಕೊಡೋದೂ ಬೇಡ, ತೊಗೊಳ್ಳೋದು ಬೇಡ. ಏನು ಕೊಡಬೇಕು? ಸರ್ವ ಖಜಾನೆ ಕೊಡಿ, ಅವ್ರಿಗೆ ಆಶೀರ್ವಾದ ಕೊಡಿ, ಆಶೀರ್ವಾದ ತಗೊಳ್ಳಿ. ಆಶೀರ್ವಾದ ಎಲ್ಲಿಂದ ಸಿಗ್ತದಂದ್ರೆ ಶ್ರೇಷ್ಠ ಕರ್ಮದಿಂದ ಆಶೀರ್ವಾದ ಸಿಗ್ತದೆ. ಬಾಬಾವ್ರ ಮಹಾವಾಕ್ಯವನ್ನು ಕೇಳೋದ್ರಿಂದ ಸಿಗ್ತದೆ, ಬಾಬಾವ್ರು ಮತ್ತೊಬ್ಬರ ಬಗ್ಗೆ ಹೇಳೋದ್ರಿಂದ ಸಿಗ್ತದೆ, ಮತ್ತೊಬ್ಬರ ಸೇವೆ ಮಾಡೋದ್ರಿಂದ ಸಿಗ್ತದೆ, ಅನೇಕ ಆತ್ಮಗಳ ಕಲ್ಯಾಣ ಮಾಡೋದ್ರಿಂದ ನಮಗೆ ಸುಖ ಸಿಗ್ತದೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ದುಃಖಿ ಆಗಬೇಡ್ರಿ, ಯಾರೇ ದುಃಖ ಕೊಟ್ಟರು ಅದನ್ನು ತಗೋಬೇಡ್ರಿ, ಆಶೀರ್ವಾದ ಕೊಡ್ರಿ, ಆಶೀರ್ವಾದ ಪಡೀರಿ ಅಂತ ಹೇಳಿ ಬಾಬಾವ್ರು ಹೇಳ್ತಾಯಿದ್ರು. ಮತ್ತು ಮುಂದೆ ಆಶೀರ್ವಾದ ಕೊಡಬೇಕಂದ್ರೆ ಯಾವಾಗಲೂ ಖುಷಿ ಖುಷಿಯಿಂದ ಇರಬೇಕು. ಮತ್ತು ಕೊನೆಯ ಸಮಯದಲ್ಲಿ ಏನು ಆಶೀರ್ವಾದ ಕೊಡ್ತಾ ಅದು ಸ್ಟಾಕ್ ಆಗಿ ಏನಾಗ್ತದೆ, ಖುಷಿ ಆಗ್ತದೆ. ನಿಮ್ಮ ಹತ್ರ ಸ್ಟಾಕ್ ಮಾಡ್ಕೊ ಅಂತ ಹೇಳಿ ಬಾಬಾವರು. ಏನು ಈ ಖಜಾನೆಗಳನ್ನು ಸ್ಟಾಕ್ ಮಾಡಿ ಅಂತಿಮ ಸಮಯದಲ್ಲಿ ಮುಂದೆ ನಿಮ್ಗೆ ಸೇವೆ ಮಾಡ್ಬೇಕಂದ್ರೆ ಅದೇನು ಮಾಡಬೇಕು, ಸ್ಟಾಕ್ ಮಾಡ್ಕೋಬೇಕು, ಮನಸ್ಸಿನಲ್ಲಿ ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಬಾಬಾವರು. ಬಾಬಾವರು ಈ ಇವತ್ತಿನ ವಿಶೇಷ ಮುರಳಿ ಏನಿತ್ತಂದ್ರೆ ಆಶೀರ್ವಾದ ಕೊಡ್ರಿ. ಆಶೀರ್ವಾದ ಅಂದರೆ ಏನು? ಒಳ್ಳೆಯ ವಿಚಾರ ಮಾಡೋದು, ಎಲ್ಲರ ಬಗ್ಗೆ ಒಳ್ಳೆಯದೇ ವಿಚಾರ ಮಾಡೋದು, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಜಮಾ ಮಾಡ್ಕೊರಿ ಅಂತ ಹೇಳಿ ಬಾಬಾವರು. ಅದಕ್ಕೆ ಭಕ್ತಿ ಮಾರ್ಗದಲ್ಲಿ ನೀವು ಮತ್ತೆ ಮುಂದೆ ದ್ವಾಪರ ಯುಗದಿಂದ ನಿಮಗೆ ಭಕ್ತರು ನಿಮ್ಮ ಹತ್ತಿರ ಬಂದಾಗ ಅವ್ರಿಗೆ ನೀವು ಕೊಡಬೇಕಂದ್ರೆ ಈಗ ಸ್ಟಾಕ್ ಮಾಡ್ಕೋಬೇಕು, ಜಮಾ ಮಾಡ್ಕೊರಿ ಅಂತ ಹೇಳಿ ಬಾಬರು. ಬಾಬ್ದಾದವರು ಎಲ್ಲ ಮಕ್ಕಳ ನೋಡಿ ರೂಪದಲ್ಲಿ, ರಾಜನ ರೂಪದಲ್ಲಿ ನೋಡ್ತಾರೆ. ಬಾಬೋರಿಗೆ ನಮ್ಮೆಲ್ಲ ಮಕ್ಕಳು, ನಾವು ಪುರುಷಾರ್ಥ ಯಾರು ಭಾಳ ಶ್ರೇಷ್ಠ ಪುರುಷಾರ್ಥ ಮಾಡ್ತಾರೆ, ಯಾರು ಕಡಿಮೆ ಮಾಡ್ತಾರೆ. ಆದರೂ ಬಾಬೋರು ಎಂದೂ ಅವ್ರು ಆ ರೂಪದಲ್ಲಿ ನೋಡೋದಿಲ್ಲ. ನಾವು ಸಹ ಎಲ್ಲ ಎಂಥವ ಯಾವುದೇ ಆತ್ಮ ಇರಲಿ, ಅವ್ರಿಗೇನು ಮಾಡ್ಬೇಕು, ನಾವು ಅವ್ರಿಗೆ ಒಳ್ಳೆಯ ದೃಷ್ಟಿಯಿಂದ ನೋಡಬೇಕು. ಅದಕ್ಕೆ ಬಾಬಾ ಅವ್ರು ಹೇಳಿದರು, ರಾಜನ ದೃಷ್ಟಿಯಿಂದ ನಾ ಎಲ್ಲ ಮಕ್ಕಳನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿದರು. ನೋಡಿ ಎಷ್ಟು ಖುಷಿ ಆಗ್ತಿರ್ತದೆ ಬಾಬಾವರು ನಮ್ಮನ್ನು ನೋಡಿ, ಭಗವಂತ ನಮ್ಮನ್ನು ನೋಡಿ ಖುಷಿ ಆಗ್ತಾನಂದ್ರೆ ನಮ್ಮ ಹತ್ರ ಎಷ್ಟು ಶ್ರೇಷ್ಠವಾದಂತಹ ಪಾಠ ಇರಬೇಕು. ಅದಕ್ಕೆ ಬಾಬಾವ್ರು ಹೇಳಿದರು, ದೃಢ ಸಂಕಲ್ಪ ಮಾಡ್ಕೊಳ್ಳಿ ನಾಳೆಯಿಂದ. ಏನಪ್ಪ ಅಂತಂದ್ರೆ ನಾನು ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಯಾರೇ ಏನೇ ಇರಲಿ ಮನಸ್ಸಿಗೆ ಹಚ್ಕೋಬೇಡಿ, ಅದು ಹೋಗ್ಲಿ ಬಿಡಿ ಅವ್ರಿಗೆ ಅಂಥೇಳಿ ಅವ್ರು ಸಂಕಲ್ಪ ಮಾಡಿ ಅವ್ರಿಗೇನು ಮಾಡ್ಬೇಕಂದ್ರೆ ಅವ್ರಿಗೆ ಶುಭ ಭಾವನೆ ಕೊಡಿ. ಅವ್ರು ಒಂದು ನಿಮಗೆ ಒಂದು ಏನಾದರೂ ಅವರು ಆಶೀರ್ವಾದ ಕೊಡಲಿಲ್ಲ, ನಿಮಗೆ ಬೇರೆ ಪ್ರಕಾರವಾಗಿ ಶ್ರಾಪ ಕೊಟ್ರಂದ್ರೆ 10 ಪಟ್ಟು ಅವ್ರಿಗೆ ಆಶೀರ್ವಾದ ಕೊಟ್ಟು ನೀವೇನು ಮಾಡಿ ಅವ್ರಿಗೆ ಅದನ್ನು ಮತ್ತೆ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳಿ ಬಾಬು. ಅದಕ್ಕೆ ಆಶೀರ್ವಾದ ತೊಗೋಬೇಕು, ಆಶೀರ್ವಾದ ಕೊಡಬೇಕು. 10 ಗುಣದಷ್ಟು 10 ಪಟ್ಟನ್ನು ಏನು ಮಾಡಬೇಕು, ಅವರಿಗೆ ಶ್ರೇಷ್ಠ ಸಂಕಲ್ಪವನ್ನು ಕೊಡ್ರಿ. ಒಂದು ಹೆಜ್ಜೆ ನೀವು ಇಡ್ರಿ, ನಾನು ನಿಮಗೆ 1000 ಹೆಜ್ಜೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಾಬ್ದಾದರು. ಬಾಬಾವರು ಒಬ್ಬೊಬ್ಬರ ಮಕ್ಕಳನ್ನು ನೋಡಿ ಬಹಳ ಖುಷಿ ಇಕ್ತಿದ್ದಾರೆ. ಬಾಪ್ದಾದ ಆಸೆ ಏನಿದೆ, ಎಲ್ಲ ಮಕ್ಕಳು ಆಶೀರ್ವಾದ ತಗೊಳ್ಳಿ ಮತ್ತು ಆಶೀರ್ವಾದ ಕೊಡಲಿ ಅಂತ ಹೇಳಿ ಬಾಬವರು. ಮುರಳಿ ಸಾರು ಏನಿತ್ತು, ಆಶೀರ್ವಾದ ಕೊಡೋದು, ಆಶೀರ್ವಾದ ತಗೊಳ್ಳೋದು, ಸಂತುಷ್ಟವಾಗಿರೋದು, ಸಂತುಷ್ಟ ಮಣಿಯಾಗಿರೋದು, ಯಾವಾಗಲೂ ಬೇಫಿಕರ ಚಿಂತೆ ಇಲ್ಲದಂಗೆ. ಸಂಗಮಯುಗದಲ್ಲಿ ಪರಮಾತ್ಮ ಬಂದು ನಮ್ಮನ್ನು ಚಿಂತೆ ರಹಿತವಾಗಿ, ಚಿಂತೆ ಇಲ್ಲದ ರಾಜರನ್ನಾಗಿ, ಇದೇ ಸರ್ವಶ್ರೇಷ್ಠ. ಸಂಗಮ ಯುಗದ ಒಂದು ಸೆಕೆಂಡು ಒಂದು ವರ್ಷದ ಸಮಾನದ. ಸತ್ಯುಗದಲ್ಲಿ ರಾಜರಿರೋದು ಮಾತು ಬೇರೆ. ಈಗ ಸಂಗಮಯುಗದಲ್ಲಿ ನಾವು ಬಾಬಾವರು ಸರ್ವಶ್ರೇಷ್ಠ ಜ್ಞಾನವನ್ನು ಕೊಟ್ಟಿದ್ದಾರೆ. ಇದನ್ನು ಪಡ್ಕೊಂಡು ಬುದ್ಧಿಯ ರೂಪಿ ಜೋಳಿಗೆಯಲ್ಲಿ ಯಾವಾಗಲೂ ಇಟ್ಕೊಂಡಾಗ ಖುಷಿ ಇರ್ತದೆ. ಬಾಬುವರ ಮುರಳಿ ಸಾರ ಅದೇ ಏನು, ಚಿಂತೆ ಇಲ್ಲದ ಸ್ವರಾಜ್ಯ ಅಧಿಕಾರಿಗಳಾಗಿ ಅಂತ ಹೇಳಿದರು. ಎಲ್ಲರಿಗೆ ಇವತ್ತು ಮಧ್ಯದಲ್ಲಿ ಆ ಅವ್ಯಕ್ತ ಪಾಲನೆ ಅದು 69ನೇ ಇಸ್ವಿ ಮುರಳಿ ಮತ್ತು ಅಂದರೆ ಕಂಟಿನ್ಯೂ ಆಗ್ತದೆ. ಬಟ್ ಇದು ನಿನ್ನೆ ಬಾಬಾವರು ಬಂದಿದ್ದ, ಬಾಬಾವರು ಫ್ರೆಶ್ ಆಗಿ ಈ ಮಾತನ್ನು ಹೇಳಿದ್ರೇನ ನಾವು ಅನುಭವ ಮಾಡೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.